ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟ್ರಮನ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ ಶಶಿಧರ್ ಭಟ್ ಅವರಿದ್ದಾರೆ. ಶಶಿಧರ್ ಭಟ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಮಹಾರಾಷ್ಟ್ರದಲ್ಲಿನ ವಿಚಿತ್ರ ಬೆಳವಣಿಗೆ, ಒಂದು ಕಡೆ ಬಿಜೆಪಿ ತಾನು ಸರ್ಕಾರ ರಚನೆ ಮಾಡೋದಿಲ್ಲ ಅಂತ ಹಿಂಸರಿದು ಈಗ ರಾಜ್ಯಪಾಲರ ಮೂಲಕ ನಡೆಸ್ತಾ ಇರೋ ಆಟ ಏನು?
ಒಂದು, ನಾನಿದನ್ನು ಮಹಾಪತನ ಅಂತ ಕರಿತೇನೆ. ಇದು ಭಾರತದ ರಾಜಕಾರಣದ ಒಂದು ಮಹಾಪತನ. ಏನು ಮೌಲ್ಯಗಳು ರಾಜಕಾರಣದಲ್ಲಿ ಅದರ ಮಹಾಪತನ, ಭಾರತೀಯ ಜನತಾ ಪಕ್ಷದ ಮಹಾಪತನ, ಶಿವಸೇನೆಯ ಮಹಾಪತನ, ಹಾಗೆಯೇ ಕಾಂಗ್ರೆಸ್ ಪಕ್ಷದ ಮಹಾಪತನ. ಒಟ್ಟಾರೆ ಲಜ್ಜೆಗೇಡಿ ರಾಜಕಾರಣ ವಿಜೃಂಭಿಸುತ್ತಿರುವುದರ ದ್ಯೂತಕ ಇದು ಅಂತ ನನಗೆ ಅನಿಸುತ್ತೆ ಗೌಡ್ರೆ.
ಈ ಬೆಳವಣಿಗೆ ವಿಚಿತ್ರ ಅನಿಸೋದು ಯಾಕೆ ಅಂದರೆ, ಇವತ್ತು ಶಿವಸೇನೆಗೆ ಮತ್ತೆ ಟೈಮ್ ಕೊಡೋದಕ್ಕೆ ರಾಜ್ಯಪಾಲರು ನಿರಾಕರಿಸಿದರು. ಆದರೆ ಇವತ್ತು ರಾತ್ರಿ ಎಂಟು ಮೂವತ್ತರ ತನಕವೂ ಎನ್ ಸಿ ಪಿಗೆ ಅವಕಾಶ ಇತ್ತು. ಅದರ ಮಧ್ಯದಲ್ಲೇ ಕೋಶಿಯಾರ್ ಕೋಶಿಯಾರಿ ಏನು ರಾಷ್ಟ್ರಪತಿ ಆಳ್ವಿಕೆಗೆ ಶಿಫಾರಸು ಮಾಡ್ತಾರೆ. ಅದನ್ನ ತುರ್ತು ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತೆ, ಅದು ಅನುಮೋದನೆ ಕೊಟ್ಟಿದೆ ಅಂತ ಹೇಳಲಾಗ್ತಾ ಇದೆ.
ಅದನ್ನೇ ನಾನು ಹೇಳಿದ್ದು. ಒಂದು, ರಾಜಭವನ ಒಂದು ರಬ್ಬರ್ ಸ್ಟಾಂಪ್ನಂತೆ ಕೆಲಸ ಮಾಡುತ್ತೆ ಅನ್ನುವ ಆರೋಪ ಬಂದಿದ್ದು ಕಾಂಗ್ರೆಸ್ ಆಡಳಿತ. ಬೇಕಾಬಿಟ್ಟಿಯಾಗಿ ಒಂದು ರಾಜ್ಯ ಸರ್ಕಾರವನ್ನು ಏನು ವಜಾಗೊಳಿಸುವ, ರಾಷ್ಟ್ರಪತಿ ಆಡಳಿತ ಹೇರುವ ಒಂದು ಪರಂಪರೆಯನ್ನು ಈ ದೇಶದಲ್ಲಿ ಕಾಂಗ್ರೆಸ್ ಸ್ಟಾರ್ಟ್ ಮಾಡ್ತಾ ಬಂತು. ಅದರ ಮುಂದುವರಿಕೆ ಇದು. ಬಹಳ ಸ್ಪಷ್ಟವಾಗಿ ಭಾರತೀಯ ಜನತಾ ಪಕ್ಷ ಯಾವತ್ತು ತಾವು ಸರ್ಕಾರ ರಚಿಸುವುದಿಲ್ಲ ಅಂತ ಹೇಳ್ತೋ ಅವತ್ತೇ ರಾಷ್ಟ್ರಪತಿ ಆಡಳಿತ ಹೇರುವ ಒಂದು ತೀರ್ಮಾನಕ್ಕೆ ಕೇಂದ್ರ ಬಂದಂತೆ ಕಾಣುತ್ತೆ. ಅದಕ್ಕೆ ಪೂರಕವಾಗಿ ಮಹಾರಾಷ್ಟ್ರದ ರಾಜ್ಯಪಾಲರು ಮುಂದುವರಿತಾರೆ ಮುಂದುವರಿತಿದ್ದಾರೆ ಅನ್ನುವುದು. ಯಾಕೆಂದರೆ ಒಂದು, ನೀವು ಇಪ್ಪತ್ನಾಲ್ಕು ಗಂಟೆ ಅವಕಾಶ ಕೊಟ್ಟು ಹೊಸ ಸರ್ಕಾರ ರಚನೆ ಮಾಡಿ ಅನ್ನುವುದೇ ಮೂರ್ಖತನ. It shows his partisan ಅಂತ. ಇವರು ಪಕ್ಷಪಾತಿ, ಮಹಾರಾಷ್ಟ್ರ ರಾಜ್ಯಪಾಲರು ಪಕ್ಷಪಾತಿ ಅನ್ನುವುದು ಇದರಿಂದ ಬಹಳ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ರಾಷ್ಟ್ರಪತಿ ಆಡಳಿತ ಅಂದರೆ ಬಿ ಜೆ ಪಿ ಆಡಳಿತನೇ ಒಂದು. ಎರಡನೇದು ನಾನು ನಿಮ್ಗೆ ಮಹಾಪತನ ಅಂತ ಅಂದೆ. ಶಿವಸೇನೆಯ ಮಹಾಪತನ ಹೇಗೆ ಅಂತಂದರೆ, ಒಂದು, ಉದ್ಧವ್ ಠಾಕ್ರೆ ಅವರ ಪುತ್ರ ವ್ಯಾಮೋಹ ಅಥವಾ ಧೃತರಾಷ್ಟ್ರ ಪ್ರೇಮ, ಏನಾದರೂ ಮಾಡಿ ನನ್ನ ನನ್ನ ಮಗನನ್ನು ಮುಖ್ಯಮಂತ್ರಿ ಮಾಡಬೇಕು ಅನ್ನುವುದು ಅವರ ಉದ್ದೇಶ ಅನ್ನೋದು ಸ್ಪಷ್ಟ. ಆ ಉದ್ದೇಶದವನ್ನು ಈಡೇರಿಸುವುದಕ್ಕೆ ಹೊರಟಂಥ ಉದ್ಧವ್ ಠಾಕ್ರೆ ಈಗ ಒಂದು ಅತಂತ್ರ ಸ್ಥಿತಿಗೆ ಬಂದು ತಲುಪಿದ್ದಾರೆ. ನಾಳೆ ಏನಾಗುತ್ತೆ ಗೊತ್ತಿಲ್ಲ. ಆದ್ದರಿಂದ ಅದು ಶಿವಸೇನೆಯ ಮಹಾಪತನ ಅಂತ ನನಗೆ ಅನಿಸುತ್ತೆ. ಬಿ ಜೆ ಪಿ, ಭಾರತೀಯ ಜನತಾ ಪಕ್ಷದ ಇಂದಿನ ನಾಯಕತ್ವ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಧ್ಯಕ್ಷರಾಗಿರುವ ಏನು ಅಮಿತ್ ಶಾ ತಮ್ಮ ಮಿತ್ರ ಪಕ್ಷಗಳನ್ನು ಹೇಗೆ ನಡೆಸ್ಕೋಬೇಕು ಅನ್ನುವ ಕನಿಷ್ಠ ಜ್ಞಾನ ಇಲ್ಲದಂತೆ ವರ್ತಿಸುವಂಥದ್ದು, ತಮ್ಮ ಸರ್ವಾಧಿಕಾರಿ ಮನೋವೃತ್ತಿಯನ್ನು ಅವರು ಹೇರ್ತಾ ಹೋಗಿರುವಂತಹದ್ದು. ಸೊ ಇದೊಂದು ಸ್ಫೋಟ. ಇದು ಉಳಿದ ಮಿತ್ರ ಪಕ್ಷಗಳು ಕೂಡ ಈ ರೀತಿ ಯೋಚನೆ ಮಾಡ್ಬೋದು. ಬಿಹಾರದಲ್ಲಿ ಕೂಡ ಆ ಚಾನ್ಸಸ್ ನಮಗೆ ಕಾಣ್ತಾ ಇದೆ. ಸೊ ಮಿತ್ರ ಪಕ್ಷಗಳನ್ನು ಹೇಗೆ ನಡೆಸ್ಕೋಬೇಕು ಅನ್ನೋದಕ್ಕೆ ವಾಜಪೇಯಿ ಅತಿ ದೊಡ್ಡ ಉದಾಹರಣೆಯಾಗಿದ್ದರು. ಇಪ್ಪತ್ತೊಂದು ಪಕ್ಷಗಳನ್ನು ಅವರು ನಡೆಸ್ಕೊಬಂದಿದ್ದರು. ಡೆಮೊಕ್ರೆಟಿಕ್ ವ್ಯಾಲ್ಯೂಸ್ ನೋಡ್ತಾ ಇದ್ದರು. ಅದೆಷ್ಟೇ ಸದಸ್ಯರಿರಲಿ ಅವರು ನಮ್ಮವರು ಅನ್ನುವ ವಿಶ್ವಾಸ ಇಲ್ಲಿ ಕಾಣ್ತಾ ಇಲ್ಲ. ನಾನು ಮೊನ್ನೆ ನಿಮಗೊಂದು ಸಲ ಮಾತನಾಡ್ತಾ ಹೇಳಿದೆ, ಬಿ ಜೆ ಪಿಯ ಪಾಪ್ಯುಲಾರಿಟಿ ಗ್ರಾಫ್ ಏನಿದೆ ಅದು ಉತ್ತುಂಗಕ್ಕೆ ಏರಿಯಾಗಿದೆ. ಇನ್ನು ಎಕ್ಸ್ಟ್ರಾ ಬೆಂಬಲ ತಗೊಳ್ಳೋದು ಅವ್ರಿಗೆ ಕಷ್ಟ. ಯಾಕೆಂದರೆ ಅವರು ಐವತ್ತು ಪರ್ಸೆಂಟ್ ಓಟಿಗೆ ಹೋಗ್ತಾನೇ ಇಲ್ಲ. ಯು ಸಿ ನಲವತ್ತರಿಂದ ನಲವತ್ತೊಂಬತ್ತರವರೆಗೆ ಮ್ಯಾಕ್ಸಿಮಮ್ ಬಿ ಜೆ ಪಿ ಬಂದಿದ್ದು. ಕಾಂಗ್ರೆಸ್ ಹತ್ತೊಂಬತ್ತು ಪರ್ಸೆಂಟ್ ಮತ ಏನಿದೆ ಅವ್ರದ್ದು, ಅದನ್ನು ನೀವು ಮುಟ್ಟಕ್ಕಾಗಲ್ಲ. ಆದ್ದರಿಂದ ಅವರು ಕೈ ಹಾಕಬೇಕಾದ್ದು ತಮ್ಮ ಮಿತ್ರ ಪಕ್ಷಗಳನ್ನೇ. ಅಂದರೆ ಮಿತ್ರ ಪಕ್ಷಗಳ ಎಜೆಂಡಾ ಮತ್ತು ಬಿ ಜೆ ಪಿಯ ಎಜೆಂಡಾ ಯಾವಾಗ ವ್ಯತ್ಯಾಸ ಇಲ್ವೋ ಆಗ ಮಿತ್ರ ಪಕ್ಷಗಳನ್ನು ಮುಗಿಸಿ ಆ ಮತವನ್ನು ತಾವು ತಗೊಂಡು ಫಿಫ್ಟಿ ಪರ್ಸೆಂಟ್ ಕ್ರಾಸ್ ಆಗಬೇಕು ಅನ್ನೋದು. ಅದಕ್ಕೆ ಮೊದಲ ಬಲಿಯನ್ನು ಬಿ ಜೆ ಪಿ ಹಾಕೋದಕ್ಕೆ ಹೊರಟಿದ್ದು ಶಿವಸೇನೆಯನ್ನು. ಸೊ ಇನ್ನೆಲ್ಲ ಮಿತ್ರ ಪಕ್ಷಗಳನ್ನ ಇವ್ರು ಹೀಗೆ ಮುಗಿಸ್ತಾ ಹೋಗ್ತಾರೆ. ಅದು ಶಿವಸೇನೆಗೆ ಗೊತ್ತಾಗಿತ್ತು. ಆ ಕಾರಣಕ್ಕೆ ಶಿವಸೇನೆ ಪ್ರತಿಭಟನೆ ಮಾಡ್ತಾ ಅದ್ರ ಹಿಂದೆ ಪುತ್ರ ವ್ಯಾಮೋಹ ಇತ್ತು ಅನ್ನೋದನ್ನು ನಾವು ಚರ್ಚೆ ಮಾಡಿದ್ದೀವಿ. ಸೊ ಬಿ ಜೆ ಪಿ ಈ ರೀತಿ ಮಾಡುವ ಮೂಲಕ ಅದು ಜನತಾಂತ್ರಿಕ ಮೌಲ್ಯಗಳೆಲ್ಲ ಪತನವನ್ನುಗೊಳಿಸೋದಕ್ಕೆ ಅದು ಪತನದತ್ತ ಹೋಗ್ತಾ ಇದೆ ಅನ್ನೋದು. ಇನ್ನು ಕಾಂಗ್ರೆಸ್ ಕಾಂಗ್ರೆಸ್ ಹೈಕಮಾಂಡ್ ಇಡೀ ಕಾಂಗ್ರೆಸ್ ಇತಿಹಾಸದಲ್ಲಿ ಎಂದೂ ಕೂಡ ಇಷ್ಟು ದುರ್ಬಲ ಆಗಿರಲಿಲ್ಲ. ಈ ದುರ್ಬಲ ಕಾಂಗ್ರೆಸ್ ಏನನ್ನೂ ತೀರ್ಮಾನ ತೆಗೆದುಕೊಳ್ಳುವುದಿರುವ ಒಂದು ಹಂತಕ್ಕೆ ಬಂದಿದೆ. ನಿನ್ನೆ ಹೇಳ್ಬೇಕು, ಕೊಡ್ತೀವಿ, ಇಲ್ಲಪ್ಪ, ಮುಗಿದೋಯ್ತು. ನೀವು ಒಂದು ತಾತ್ವಿಕ ರಾಜಕಾರಣ ಮಾಡ್ತಿರೋ ವಾಸ್ತವಿಕ ರಾಜಕಾರಣ ಮಾಡ್ತಿರೋ ಅನ್ನುವುದು ಕಾಂಗ್ರೆಸ್ಸಿಗೆ ಗೊತ್ತಿರಬೇಕಾಗಿತ್ತು. ಬಿ ಜೆ ಪಿಯನ್ನು ನೀವು ವಿರೋಧಿಸಿದಾದರೆ, ಬಿ ಜೆ ಪಿ ಅಧಿಕಾರಕ್ಕೆ ಬರಬಾರ್ದು ಅನ್ನೋದು ನಿಮ್ಮ ಎಜೆಂಡಾ ಆಗಿದ್ದರೆ ಆಗ ನೀವು ಯಾವ ಮಾರ್ಗವನ್ನು ಅನುಸರಿಸಬೇಕಾಗಿತ್ತು? Shiv Sena, whatever it may be, Shiv Sena Congress ಸ್ನೇಹ ಹೊಸ್ತೇನಲ್ಲ. ಅಯ್ಯೋ, ಎಮರ್ಜೆನ್ಸಿಗೆ ಸಪೋರ್ಟ್ ಮಾಡಿದ್ದು ಬಾಳಾ ಸಾಹೇಬ್ ಠಾಕ್ರೆ ಅವರು ಅಲ್ವಾ? ಅದಾದ ನಂತರ ರಾಷ್ಟ್ರಪತಿ ಚುನಾವಣೆಯಲ್ಲಿ ಪ್ರಣಬ್ ಮುಖರ್ಜಿ ಸಂದರ್ಭದಲ್ಲಿ, ಎಲ್ಲ ಸಂದರ್ಭದಲ್ಲೂ ಕೂಡ ಬಿ ಜೆ ಪಿಗೆ ಜೊ ಜೊತೆಗಿದ್ದಂತಹ ಶಿವಸೇನೆ ನಿಮಗೆ ಬೆಂಬಲ ಕೊಟ್ಟಿತ್ತು. ಆ ಬೆಂಬಲ ತಗೋ ತಗೋಬೇಕಾದ್ರೆ ನಿಮಗೇನು ಅನ್ನಿಸ್ತಿರ್ಲಿಲ್ವ ಅವಾಗ? ಆವಾಗ ಕೋಮುವಾದಿ ಅಂತ ಅನಿಸ್ತಿರ್ಲಿಲ್ವ ನಿಮಗೆ? ಆಗ ಹಿಂದುತ್ವದ ಪ್ರತಿಪಾದಕರು ಅನ್ನಿಲ್ಲ, ನೀವು ಅಧಿಕಾರಕ್ಕೆ ಬರ್ದಿದ್ರು ಓಕೆ. ಸೊ ನಿಮಗೆ ಈಗ ಬಿ ಜೆ ಪಿ ವಿರೋಧಿಸಬೇಕು ಅಂತಿದ್ರೆ ನೀವು ಶಿವಸೇನೆಗೆ ಬೆಂಬಲ ಕೊಡೋ ಬಗ್ಗೆ ನಿನ್ನೆ ತೀರ್ಮಾನ ತಗೋಬೇಕು. ಇಲ್ಲ ಅಂತಂದರೆ ಈಗೇನು ರಾಹುಲ್ ಗಾಂಧಿ ಮತ್ತು ಅವರ ಸಮೂಹ ಇದಕ್ಕೆ ವಿರೋಧ ಮಾಡ್ತಾ ಇದೆ. Kerala politicians are opposing, Antony, Venugopal, ನಮ್ಮ ಕರ್ನಾಟಕದ ಮಲ್ಲಿಕಾರ್ಜುನ್ ಖರ್ಗೆ ಅವರು ವಿರೋಧ, ಫೈನ್. ಒಂದು ತೀರ್ಮಾನ ತಗೊಳ್ಳದೆ ಎಳೆದು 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 ಈ ಹಂತಕ್ಕೆ ಬಂದು ತಂದು ನಿಲ್ಲಿಸಿದ್ರಿ. ಇನ್ನು I still believe Sharad Pawar is playing his game. ಅವ್ರು ಕೊನೆಯವರೆಗೆ ಅವ್ರು ಬಹಳ ದೊಡ್ಡ ರಾಜಕೀಯ ಆಟಗಾರ ಅವನು. ಅವ್ರು ಎಂಥ ಆಟಗಾರ ಅಂದರೆ ಕ್ರಿಕೆಟನ್ನು ವಾಲಿಬಾಲ್ ಟೈಪ್ ಆಡಬಲ್ಲರು, ವಾಲಿಬಾಲ್ನ ಕ್ರಿಕೆಟ್ ಟೈಪ್ ಆಡಬಲ್ಲರು, ಫುಟ್ಬಾಲನ್ನು ಇನ್ನೊಂದು ರೀತಿ ಆಡಬಲ್ಲರು. ಸೊ I still believe ಏನು ಶಿವಸೇನೆ ಮೇಲೆ ನಿಯಂತ್ರಿಸೋದಕ್ಕೆ ಮತ್ತು ಮುಖ್ಯಮಂತ್ರಿ ಸ್ಥಾನ ಏನಿದೆ ತಮಗೂ ಎರಡೂವರೆ ವರ್ಷ ಸಿಗಲಿ ಅಂತ ಆಟ ಆಡ್ತಿದಾರೋ ಗೊತ್ತಿಲ್ಲ. ನಾವು the real player in Maharashtra politics ಈ ಶರದ್ ಪವಾರ್
ಅಂದ್ರೆ ಇಲ್ಲಿ ಕಾಂಗ್ರೆಸ್ ತನ್ನ ತೀರ್ಮಾನವನ್ನ ತಕ್ಷಣ ಹೇಳೋಕ್ಕಾಗದೇ ಇರೋದಕ್ಕೆ ಶರದ್ ಪವಾರ್ ಕೂಡ ಇನ್ನೊಂದು ಕಡೆಯಿಂದ ಕಾರಣ ಆಗಿರ್ಬೋದಾ ಅಂತ
ಆಗಿರ್ತಾರೆ. Sharad always Sharad Pawar will play his game, but ನೀವೊಂದು ತೀರ್ಮಾನ ತಗೋಬೇಕಲ್ವಾ? ಬೇರೆಯವರ ಆಟದ ವಸ್ತುಗಳು ನೀವು ಯಾಕೆ ಹಾಕ್ತೀರಿ? ಬೇರೆಯವರ ಕೈಗೊಂಬೆ ಯಾಕೆ ಹಾಕ್ತೀರಿ? ನಿಮ್ಮ ಮಿತ್ರ ಪಕ್ಷ ಇರೋದು ಶರದ್ ಪವಾರ್. ಶರದ್ ಪವಾರ್ ಗೇಮ್ ಪ್ಲಾನ್ ನಿಮ್ಗೆ ಅರ್ಥ ಆಗಬೇಕು. ನಿಮಗೆ Sharad Pawar game plan, B J P game plan, Shiv Sena game plan ನಿಮ್ಗೆ ಅರ್ಥ ಆಗದಿದ್ದರೆ you are a failure. ನೀವು ಫೇಲ್ ಆಗಿದ್ದೀರಿ ಅಂತ ನೀವು ರಾಜಕಾರಣದಲ್ಲಿ ರೀಡ್ ಮಾಡಬೇಕು. ಮುಂದೆ ಏನಾಗ್ತಿದೆ, ಏನಾಗ್ತಾ ಇಲ್ಲ, what stand I should be take, ಯಾವಾಗ ಸ್ಟ್ಯಾಂಡ್ ತೊಗೋಬೇಕು ನಾನು? ಇದು ಯಾವುದೂ ಕಾಣ್ತಾ ಇಲ್ಲ. ವರ್ಕಿಂಗ್ ಕಮಿಟಿಲಿ ಏನು ಚರ್ಚೆ ನಡೀತಾ ಏನೋ ಗೊತ್ತಿಲ್ಲ. ವರ್ಕಿಂಗ್ ಕಮಿಟಿ ಮಾಡೋದು, ಇನ್ನೊಂದು ಮಾಡೋದು, ಮತ್ತು ಅದ್ರ ಜೊತೆ ನೀವು ಓಪನ್ ಆಗಿ ಫೋನ್ನಲ್ಲಿ ಉದ್ಧವ್ ಠಾಕ್ರೆ ಜೊತೆ ಸೋನಿಯಾ ಗಾಂಧಿ ಮಾತಾಡ್ತಾರೆ, ಬಟ್ ಬಹಿರಂಗವಾಗಿ ಒಪ್ಕೊಳ್ಳಲ್ಲ ನೀವು. ನಿಮ್ಮದು ಮಡಿವಂತಿಕೆ ರಾಜಕಾರಣನೋ, ನಿಮ್ಮದು ತತ್ವಬದ್ಧ ರಾಜಕಾರಣವೋ, ನಿಮ್ಮದು ವಾಸ್ತವ ರಾಜಕಾರಣವೋ, ಅಥವಾ ನಿಮ್ಮದು ವೈಫಲ್ಯದ ರಾಜಕಾರಣವೋ? ಈ ಪ್ರಶ್ನೆ ಇದೆ. ಕಾಂಗ್ರೆಸ್ಸಿಗೆ ಆ ರೀತಿ ಒಂದು ವೈಬ್ರೆಂಟ್ ಆದ ಒಂದು ಕಾಣ್ತಾ ಇಲ್ಲ ನನಗೆ. They are not vibrant. ಆ ಮೂಮೆಂಟಿಗೆ ರಿಯಾಕ್ಟ್ ಮಾಡಿ ಹಳೆ ಕಾಲದ ರಾಜಕಾರಣ ಎಲ್ಲ ಕಂಡ್ರೆ ಎಲ್ಲ ಕೂತ್ಕೊಂಡು ಯಾವಾಗ ನಮ್ಮ ಮಾತು ಎಲ್ಲ ಕೇಳ್ತಾರೆ, ನಮ್ಮ ಬೆಂಬಲ ಅವ್ರಿಗೆ ಬೇಕು, ಬೇಕಾದ್ರೆ ಮಾಡ್ತಾರೆ. ರಾಜಕಾರಣ ಹಂಗೆ ನಡೆಯಲ್ಲ ಈ ಕಾಲಘಟ್ಟದಲ್ಲಿ. ನೀವು ಇವತ್ತಿನ ರಾಜಕಾರಣವನ್ನು ಅರ್ಥ ಮಾಡ್ಕೊಳ್ಳೋಕೆ ಫೇಲ್ ಆಗಿದ್ದೀರಿ. ಒಂದು ಕಡೆ ರಾಹುಲ್ ಗಾಂಧಿಯವರ ಯುವ ಪಡೆ, ಇನ್ನೊಂದು ಕಡೆ ಸೋನಿಯಾ ಗಾಂಧಿಯವರ ಮುದಿ ಪಡೆ. ಸೊ ಆ ರಾಹುಲ್ ಗಾಂಧಿಯವರ ಯುವ ಪಡೆಗೆ ವಾಸ್ತವದ ರಾಜಕಾರಣದ ಅರಿವಿಲ್ಲ ಅಲ್ವಾ? ಎಲ್ಲಿ ವಾಸ್ತವ ರಾಜಕಾರಣ ಮತ್ತು ತಾತ್ವಿಕ ರಾಜಕಾರಣದ ನಡುವೆ ಎಲ್ಲಿ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದು ಈ ಯುವ ಪಡೆಗೆ ಗೊತ್ತಿಲ್ಲ. ಈ ಮುದಿ ಪಡೆಗೆ ಎಲ್ಲರೂ ಮುದುಕರಾಗಿ ಹೋಗ್ಬಿಟ್ಟಿದ್ದಾರೆ. ಅಧಿಕಾರ ಅನುಭವಿಸಾಗಿದೆ, ಎಲ್ಲ ಆಗಿದೆ, ನಡೆಯೋದು ಕಷ್ಟ, ಮಾತನಾಡೋದು ಕಷ್ಟ. ಅವ್ರಿಗೆ ಇವತ್ತಿನ ರಾಜಕಾರಣನೂ ಉದ್ಧವ್ ಠಾಕ್ರೆ ಹ್ಯಾಂಗೆ ಯೋಚನೆ ಮಾಡ್ತಾನೆ, ಇನ್ನೊಬ್ರು ಹ್ಯಾಂಗೆ ಯೋಚನೆ ಮಾಡ್ತಾರೆ, ಅದಕ್ಕೆ ನಾವು ಹೇಗೆ ರಿಯಾಕ್ಟ್ ಮಾಡಬೇಕು, ಏನು ಮಾಡಬೇಕು, ಇದು ಯಾವುದೂ ಅರಿವು ಜ್ಞಾನ ಈ ಪಕ್ಷಕ್ಕೆ ಇಲ್ಲ. ಸೊ ಕಾಂಗ್ರೆಸ್ ಪಕ್ಷಕ್ಕೆ ವಯಸ್ಸಾಗಿದೆ.
ವಯಸ್ಸು ಹೇಗಾಗಿದೆ ಅಂದರೆ ಎದ್ದು ಹರಿದಾಡೋಕ್ಕಾಗದಿರೋ ಲೆವೆಲ್ಲಿ ಕಾಂಗ್ರೆಸ್ ಬಂದು ನಿಂತಿದೆ. ಆದ್ದರಿಂದ ರಾಜಕೀಯದ ಸವಾಲುಗಳನ್ನು ಎದುರಿಸಬೇಕಾದಂಥ ಒಂದು ಶಕ್ತಿ, ಅದಕ್ಕೆ ಪರ್ಯಾಯವಾದಂಥ ಒಂದು ಆರ್ಟ್ ಆಫ್ the ಗೇಮನ್ನು ಪ್ಲ್ಯಾನ್ ಮಾಡೋ ಅಂಥದ್ದು ನನಗಿದು ಯಾವುದು ಕಾಣ್ತಾ ಇಲ್ಲ ಗೌಡ್ರೆ.
ಇಲ್ಲಿ ಶಿವಸೇನೆ ಈಗ ಎನ್ ಸಿ ಪಿ ಜೊತೆ ಸೇರ್ಕೊಳ್ಳುವಾಗಲಾದರೂ ತನ್ನ ಪಟ್ಟನ್ನ, ಯಾಕಂದ್ರೆ ಇವ್ರ ಜೊತೆ ಈಗ ಮೈತ್ರಿ ಬಿಜೆಪಿ ಜೊತೆಯಲ್ಲಿ ಬೇರೆ ತರದ ಒಂದು ಸೆಟ್ ಹೊಡೆದು ನಿಂತಿತ್ತಲ್ಲ, ಇಲ್ಲಿ ಆದರೂ ಸಣ್ಣ ನಿಯಮವನ್ನು ಏನು ತನ್ನ ಷರತ್ತನ್ನು ಸ್ವಲ್ಪ ಬದಲಿಸ್ಬೋದಿತ್ತು ಅಂತ.
ನಾನು ಅವರು ಒಂದು ಷರತ್ತು ವಿಧಿಸಿದ್ರು, ಫೈನ್, ನೀವು ಎನ್ ಡಿ ಎದಿಂದ ಹೊರಗಡೆ ಬನ್ನಿ, ಬಂದ್ರಲ್ಲ, ಮಂತ್ರಿ ರಾಜೀನಾಮೆ ಕೊಟ್ಟರು. Then ನೀವು ಮಾಡಬೇಕಾದ್ದು ಇವರು ತಕ್ಷಣ ಏನು ಮಾಡಬೇಕಿತ್ತು ಅಂತಂದರೆ ಇದಕ್ಕೆ ಸಮಯ ಇತ್ತು ಅವರಿಗೆ. ಫಸ್ಟು ಈ ಮೂರು ಪಕ್ಷಗಳು ಸೇರಿ ರಾಜ್ಯಪಾಲರಿಗೆ ಒಂದು ಲೆಟರ್ ಕೊಡಬೇಕಾಗಿತ್ತು. ಆವಾಗ ಬಿ ಜೆ ಪಿ ಗೇಮ್ ಪ್ಲಾನಿಗೆ ಹೊಡೆತ ಬೀಳ್ತಿತ್ತು. ನಾವು ನಮ್ದು ಇಷ್ಟು ಬೆಂಬಲ ಇದೆ, ನಾವು ಸರ್ಕಾರ ರಚನೆ ಮಾಡ್ತೀವಿ, ಫೈನ್ ಆಯಿತು, ಮುಖ್ಯಮಂತ್ರಿಗೆ ಅಧಿಕಾರ ಸ್ವೀಕರಿಸ್ಬಿಟ್ಟು ನಂತರ ನಿಮ್ಗೆ ಸಮಯ ಸಿಗ್ತಿತ್ತು ಅಲ್ವಾ? ನೀವು ಕ್ಯಾಬಿನೆಟ್ ಎಕ್ಸ್ಪಾನ್ಷನ್ಗೋ ಇನ್ನೊಂದಕ್ಕೋ ನಿಮ್ಗೆ ಅವಧಿ ಇತ್ತು, ನಿಮ್ಗೆ ಬೇಕಾದ ನಲವತ್ತೆಂಟು ಗಂಟೆನೋ ಮೂರು ದಿವಸನೋ ನಾಲ್ಕು ದಿವಸನೋ ಟೈಮ್ ಸಿಕ್ಕೇ ಸಿಗ್ತಿತ್ತು. ಸೊ ಅದನ್ನು ಮಾಡೋಕ್ಕಾಗಿಲ್ಲ ನಿಮ್ಗೆ. ಓಕೆ ಫೈನ್, ರಾಜ್ಯಪಾಲರು ಬರೀ ಇಪ್ಪತ್ತ ಇಪ್ಪತ್ನಾಲ್ಕು ಗಂಟೆ ಅವಕಾಶ, ನಿಮ್ಮ ಬಹುಮತ ಪ್ರೂವ್ ಮಾಡಿ then sit and decide. ಮುಖ್ಯಮಂತ್ರಿ ಒಬ್ಬನೇ ಪ್ರಮಾಣವಚನ ಸ್ವೀಕರಿಸ್ಬೋದಾಗಿತ್ತು. ಉಳಿದವ್ರು ಕೂತ್ಬಿಟ್ಟು ನಿಮ್ಮದು ಏನೇನಿದೆ, ನಿಮ್ಮ ಕಂಡೀಷನ್ ಏನಿದೆ, ಅದಕ್ಕೆಲ್ಲ ಸೇರಿ ಒಂದು ಒಪ್ಪಂದಕ್ಕೆ ಬರೋಕ್ಕೆ ಸಾಧ್ಯ ಇತ್ತು ಸಮಯದಲ್ಲಿ. ಅಂದರೆ ನಿಮ್ಮ ಬಿ ಜೆ ಪಿಯನ್ನು ದೂರ ಇಡಬೇಕು ಅನ್ನೋದು ನಿಮ್ಮ ಉದ್ದೇಶ ಆಗಿದೆ. I don't know, B J P ದೂರ ಇಡೋದಲ್ಲಪ್ಪ, ಅವರು ಅಧಿಕಾರ ವಹಿಸಿದ ವಹಿಸಿದ ಒಟ್ಟು ಡೆಮೋಕ್ರಾಟಿಕ್ ಆಗಿದ್ದರೆ ನಿಮ್ಮ ಹಣೆ ಬರ, ನಾನು ಯಾವನ್ನ ಹೇಳೋದಕ್ಕೆ, you can go ahead. ಈ ಸ್ಥಿತಿ ಬರುತ್ತೆ ಈಗ. ಈಗ ಅವರು ರಾಷ್ಟ್ರಪತಿ ಆಡಳಿತ ಹಾಕ್ಬಿಟ್ಟು ಇನ್ನು ನೀವು ಇದನ್ನೆಲ್ಲ ಮಾಡಿ ಮತ್ತೆ ನಿಮ್ಮ ಬೆಂಬಲವನ್ನು ಕ್ರೋಢೀಕರಿಸಿ ಮತ್ತೆ ರಾಜ್ಯಪಾಲರ ಹತ್ರ ಹೋಗಿ ರಾಜ್ಯಪಾಲರು ನಿಮಗೆ ಬೆಂಬಲ ಇದೆ ಅಂತ ಕನ್ವಿನ್ಸ್ ಆಗಿ ಅವರು ಕೇಂದ್ರಕ್ಕೆ ರೆಕಮೆಂಡ್ ಮಾಡಿ ನಂತರ ರಾಷ್ಟ್ರಪತಿ ಆಡಳಿತ ಹಿಂದಕ್ಕೆ ತಗೊಂಡು ನಿಮ್ಗೆ ಅದಕ್ಕೋ ಮಾಡ್ಕೊಂಡು ಕೂತ್ಕೊಳ್ಳಿ. That's process, it will take its own time.
ಇಲ್ಲಿ ರಾಜಭವನ ಕೂಡ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಆಟ ಆಡ್ತಾ ಇದೆ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಯಾಕಂದ್ರೆ ಈಗಲೇ ನೀವು ಬೆಂಬಲ ಪತ್ರವನ್ನು ಕೊಡಬೇಕು ಈ ಇಪ್ಪತ್ನಾಲ್ಕು ತಾಸಿನೊಳಗೆ, ಅಂದ್ರೆ ಈಗ ನಿನ್ನೆ ಅವರಿಗೆ ರಾತ್ರಿ ಹೇಳಿದ್ದು, ಈಗ ಇಪ್ಪತ್ ಇವತ್ತು ಎಂಟೂವರೆ ತನಕ ಎಲ್ಲ ನಿಮಗೆ ಬೆಂಬಲ ಕೊಡುವ ಶಾಸಕರ ಬೆಂಬಲ ಪತ್ರ ಸಹಿತ ಬರಬೇಕು. ಈ ತರದ ಷರತ್ತನ್ನ ರಾಜಭವನ ವಿಧಿಸತ್ತಾ?
ರಾಜಭವನ ವಿಧಿಸುತ್ತೆ ಬಿಡಿ. ರಾಜಭವನ ಅಂದರೆ ಕೇಂದ್ರ ಸರ್ಕಾರ, ರಾಜ್ಯಪಾಲರು ಯಾವತ್ತೂ ಹೋಮ್ ಮಿನಿಸ್ಟ್ರಿ ಕೈ ಕೆಳಗೆ ಬರುತ್ತೆ. ಅಲ್ಲಿ ಬೇರೆ ಸರ್ಕಾರ ಇದೆ, they will play. ಅವ್ರೇನು ಸುಮ್ಮನೆ ಕೂತ್ಕೊಳ್ಳಲ್ಲ, ಅವರಿಗೂ ಅಧಿಕಾರ ಬೇಕು. ಈಗ ನೋವಿದೆ ಅವರಿಗೆ, ನಾವು ನೀವು ಜ ನಾವು ಶಿವಸೇನೆ ಜೊತೆ ಮಾಡಿ ಇವ್ರು ಗೂಟ ಹೊಡೆದ್ರು, ಎಸ್ ಏನಾದರೂ ಮಾಡಬೇಕು ಅಂತ ಇದ್ದೇ ಇರುತ್ತೆ, ಅದು ನೀವು ಎಕ್ಸ್ಪೆಕ್ಟ್ ಮಾಡಬೇಕು.
ಇವರು ಇನ್ನೂ ಹತ್ತು ಷರತ್ತುಗಳನ್ನು ವಿಧಿಸ್ಬೋದು. ಆ ಷರತ್ತುಗಳನ್ನು ವಿಧಿಸಿದರೂ ಕೂಡ ನೀವು ನಿಮ್ಮ ಆಟ ಆಡ ಹೆಂಗೆ ಆಡಬೇಕು ಅಂತ ಗೊತ್ತಿರ್ಬೇಕು ನಿಮಗೆ, how to play ವಾಸ್ತವ ರಾಜಕಾರಣದಲ್ಲಿ. ಆ ಷರತ್ತುಗಳ ನಡುವೆನೇ ನೀವು ಹೇಗೆ ಅಧಿಕಾರವನ್ನು ತಗೋಬೇಕು, ಬಿ ಜೆ ಪಿಯಿಂದ ಅಧಿಕಾರದಿಂದ ದೂರ ಇಡಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಗೊತ್ತಿರಬೇಕು. ಅದು ಗೊತ್ತಿಲ್ಲದೆ ಬೆಳಗ್ಗೆ ಹತ್ತು ಗಂಟೆಗೆ ಎದ್ಕೊಂಡು ಕೆರಕೊಂಡು ಎಷ್ಟೊತ್ತಿಗೆ ಮೀಟಿಂಗ್ ಮಾಡಿ ಕಾಫಿ ಕುಡಿದು ಅವರೇನೋ ಹೇಳಿದ್ರು ಅಂತ ಇವ್ರು ಹ್ಞೂ ಅಂದು, ಇವರೇನೋ ಹೇಳಿದ್ರು ಅಂತ ಅವ್ರು ಹ್ಞೂ ಅಂದು, ಅವರೇನೋ ಮಾತಾಡಿ ಇವರೇನೋ ಮಾತಾಡಿ ಯಾವುದೋ ತೀರ್ಮಾನಕ್ಕೆ ಬರದೆ ಇನ್ನೊಂದು ಮೀಟಿಂಗ್ ಮಾಡೋದು, ಇನ್ನೊಂದು ಮೀಟಿಂಗ್ನಲ್ಲಿ ತೀರ್ಮಾನಕ್ಕೆ ಬರಲ್ಲ, ಮತ್ತೊಂದು ಮೀಟಿಂಗ್ ಮಾಡೋದು, ನಂತರ ಅವ್ರ ಹತ್ರ ಕನ್ಸಲ್ಟ್ ಮಾಡ್ದಂಗೆ ಮಾಡೋದು, ಇವ್ರ ಹತ್ರ ಕನ್ಸಲ್ಟ್ ಮಾಡ್ದಂಗೆ ಮಾಡೋದು. ಇಲ್ಲಿ ಯಾವನೋ ಬಂದು ಸೋನಿಯಾ ಗಾಂಧಿ ಕಿವಿಗೆ ಊದ ಊದೋದು ಅದು ಸರಿ ಅನ್ಸೋದು, ಇನ್ನೊಬ್ಬರು ಬಂದು ಹೇಳ್ದಕ್ಕಣ ಅದೆಲ್ಲ ಸುಳ್ಳು ಅನ್ಸೋದು. ಈ ರೀತಿ ರಾಜಕಾರಣ ಇವತ್ತಿನ ದಿನ ನಡೆಯಲ್ಲ. ಸೊ ಅದಕ್ಕೀಗ ನೀವು ಸುಪ್ರೀಂ ಕೋರ್ಟಿಗೆ ಹೋಗ್ತೀನಿ ಅಂತ, ಸುಪ್ರೀಂ ಕೋರ್ಟ್ ಹೋದ್ರೆ ಏನಾಗುತ್ತೆ, ಅದಿನ್ನು ಯಾವತ್ತಾಗುತ್ತೋ ಏನಾಗುತ್ತೋ ಇವತ್ತಿನ ನ್ಯಾಯಾಂಗ ವ್ಯವಸ್ಥೆ ನಮ್ಗೆ ಗೊತ್ತು ಹೇಗಿದೆ ಅಂತ.
ಇಲ್ಲಿ ರಾಷ್ಟ್ರಪತಿ ಆಡಳಿತ ಬಂದಾಗಿದೆ.
ಅಷ್ಟೊತ್ತಿಗೆ ರಾಷ್ಟ್ರಪತಿ ಆಡಳಿತ ಬಂದಿರುತ್ತೆ, ನೀವಿಲ್ಲಿ ಬಂಬಡ ಬಡ ಇಸ್ಕೊಂಡು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಕೂತ್ಕೋಬೇಕಷ್ಟೆ.
ಇವರು ಈಗ ರಾಷ್ಟ್ರಪತಿ ಆಳ್ವಿಕೆಗೆ ಶಿಫಾರಸು ಮಾಡಿ ಆಗಿದೆ, ಅಲ್ಲಿ ಕೇಂದ್ರ ಅಪ್ರೂವ್ ಕೂಡ ಮಾಡಿದೆ ಅಂತ ಒಂದು ಒಂದು ಸುದ್ದಿ. ಇನ್ನೊಂದು ಕಡೆ ಇವ್ರದ್ದು ಐದು ಗಂಟೆಗೆ ಈಗ ಅಹಮದ್ ಪಟೇಲು, ಖರ್ಗೆ ಶರದ್ ಪವಾರ್ ಜೊತೆ ಇನ್ನೂ ಮಾತುಕತೆ ಆಡ್ತಾರೆ, ಒಂದು ತೀರ್ಮಾನಕ್ಕೆ ಬರ್ತಾ ಇದ್ದಾರೆ ಅಂತ. ಅಂದ್ರೆ ಈ ತೀರ್ಮಾನಕ್ಕೆ ಬಂದ ನಂತರ ಆದ್ರೂ ಏನಾಗ್ಬೋದು ಇವಾಗ?
ನೋ, ಈಗ what I believe, ನೀವು ರಾಷ್ಟ್ರಪತಿ ಆಡಳಿತ ವಿಧಿಸಲಿ ವಿಧಿಸದೇ ಇರಲಿ, ನಾನು ಹೇಳಿದಾಗ ಮೊದಲು ಇವರು ಇವರ ನಡುವೆ ಒಂದು ಒಮ್ಮತಕ್ಕೆ ಬರಬೇಕು.
ಒಂದು ಆಪ್ಷನ್ ಇದೆಯಾ ಇಲ್ಲಿ?
ಒಮ್ಮತಕ್ಕೆ ಬಂದು ಜಂಟಿ ಶಾಸಕಾಂಗ ಪಕ್ಷದ ಸಭೆ ಕರಿಬೇಕು. Shiv Sena, N C P and Congress ಅವರು ನಮ್ಮ ನಾಯಕ ಇಂಥವನು ಅಂತ ಆಯ್ಕೆ ಮಾಡಬೇಕು. ಅದಕ್ಕೆ ಒಂದು ತೀರ್ಮಾನವನ್ನು ಸಭೆಯಲ್ಲಿ ಕೈಗೊಂಡು ಅದಕ್ಕೆಲ್ಲ ಶಾಸಕರು ಸಹಿ ಹಾಕ್ಬಿಟ್ಟು ಅದನ್ನು ತಗೊಂಡೋಗಿ ರಾಜ್ಯಪಾಲರಿಗೆ ಕೊಡಬೇಕು. ನೋಡಿ, total one seventy they are claiming, whatever it may be, one seventy, one fifty, whatever it may, two eighty eight ಇದೆ. ಸೊ ಅದನ್ನು ತಗೊಂಡು ಹೋಗ್ಬಿಟ್ಟು ರಾಜಭವನ ನಮಗೆ ಸರ್ಕಾರ ರಚಿಸೋದಕ್ಕೆ ಅವಕಾಶ ಕೊಡಬೇಕು ಅಂತ ಕೇಳಬೇಕು. ಯಾಕಂದರೆ ನಮ್ಮ ಸಂವಿಧಾನದ ಪ್ರಕಾರ ನೀವು ಹಲವು ಪಕ್ಷಗಳ ಗುಂಪಾಗಿ ಕೂಡ ನೀವು ಇದು ಬಹುಮತವನ್ನು ಕ್ಲೇಮ್ ಮಾಡ್ಬೋದು, ಸಿಂಗಲ್ ಪಾರ್ಟಿ ಇರಬೇಕು ಅಂತೇನಿಲ್ಲ. ನಾವು ನಾವು ಇಷ್ಟು ಜನ ಸೇರಿ ಸರ್ಕಾರ ರಚಿಸ್ತೀವಿ ಅಂತ ಕೇಳಬೇಕು. ಆವಾಗ ಅವ್ರು ಯಾವ ತೀರ್ಮಾನ ತಗೋತಾರೆ ಅಂತ ಆವಾಗ ಅವ್ರ ಮುಂದೆ ಆಪ್ಷನ್ಗಳು ಕಡಿಮೆ ಇರುತ್ತೆ. ಮೊದಲು ಯಾರಿದ್ದಾರೋ ಅವನು ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಬೋಧಿಸಿ ನೀವು ನಂತರ ಇಷ್ಟು ದಿನಗಳ ಒಳಗೆ ನೀನು ನಿನ್ನ ಬಹುಮತ ಸಾಬೀತುಪಡಿಸು on the floor of the house ಅಂತ. ಯಾಕಂದರೆ ಯಾವುದೇ ಸರ್ಕಾರದ ಮುಖ್ಯಮಂತ್ರಿಯ ಬಹುಮತ ಸಾಬೀತಾಗಬೇಕಾದ್ದು ಅದು ಸದನದಲ್ಲಿ ಮಾತ್ರ, ರಾಜಭವನದ ಅಂಗಳದಲ್ಲ. That's Bommai case ಏನಿದೆ ಅದರಲ್ಲಿ ಭಾಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಹೇಳಿದೆ. ರಾಜ್ಯಪಾಲರು ಹಂಗೆ ತೀರ್ಮಾನ ತಗೊಳಕ್ಕಾಗಲ್ಲ. ಅವರು ಮುಖ್ಯಮಂತ್ರಿ ಪ್ರಮಾಣವಚನ ಬೋಧಿಸ್ಬಿಟ್ಟು, ನೋಡಪ್ಪ ನಿನಗೆ ಇಪ್ಪತ್ನಾಲ್ಕು ಗಂಟೆ ಕೊಟ್ಟಿದ್ದೀನಿ, ಸದನ ಕರಿ, you prove your majority at the floor of the house ಅಂತ ಹೇಳಬೇಕು. ಸೊ ಇದು ಇದು ಆಗೋದಕ್ಕೆ ಹೇಗಾಗುತ್ತೆ ಗೊತ್ತಿಲ್ಲ, ಇವ್ರ ನಡುವೆ ಹೊಂದಾಣಿಕೆ ಬರುತ್ತಾ ಇಲ್ಲ ಗೊತ್ತಿಲ್ಲ. ಯಾಕಂದರೆ ಕಾಂಗ್ರೆಸ್ ಕೂಡ ಈಗ ಯಾವುದಾದ್ರು ಪೋರ್ಟ್ಫೋಲಿಯೋ ಕೇಳ್ತಾ ಇದೆ ಅನ್ನೋ ಮಾತಿದೆ, ಹದಿನಾಲ್ಕು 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 ಅನ್ನೋ ಮಾತು ಕೇಳ್ತಿದೆ. ಸೊ ಇದ್ರ ಬಗ್ಗೆ ಯಾವ ತೀರ್ಮಾನ ಬರುತ್ತೋ ಗೊತ್ತಿಲ್ಲ. ಆದರೆ ಶರದ್ ಪವಾರ್ ಎರಡೂವರೆ ವರ್ಷ ಮುಖ್ಯಮಂತ್ರಿ ಸ್ಥಾನದ ಆಕಾಂಕ್ಷಿ ಅನ್ನುವ ಮಾತು ಕೂಡ ಇದೆ.
ಆದ್ದರಿಂದ ಇವ್ರ ನಡುವೆ ಹೊಂದಾಣಿಕೆ ಬರುತ್ತಾ ಇಲ್ವೋ ಅನ್ನೋದು ಗೊತ್ತಿಲ್ಲ, ಅಥವಾ ಬರೋದಿದ್ರೆ ಎಷ್ಟು ದಿವಸ ತಗತ್ತೆ ಅಂತ ಗೊತ್ತಿಲ್ಲ. That is situation is fluid. But ನಾವು B J P will play. ಆ ಕಾರಣಕ್ಕೆ ಬಿ ಜೆ ಪಿಯ ಮೌನ ಇದೆಯಲ್ಲ, ಯಾವತ್ತು ಫಡ್ನವೀಸ್ ಅನೌನ್ಸ್ ಮಾಡಿದ್ರು ನಾವು ಕ್ಲೇಮ್ ಮಾಡಲ್ಲ ಅಂತ ಅನೌನ್ಸ್ ಮಾಡಿದ್ರು, ಆವಾಗಲೇ ಬಿ ಜೆ ಪಿ ಒಳಗಡೆ ಪ್ಲ್ಯಾನ್ ಮಾಡ್ತಾ ಇತ್ತು. ಅವರ ಈಗಿನ ನಿರೀಕ್ಷೆ ಕೂಡ ಈ ಒಂದು ಮೈತ್ರಿ ಆಗೋದಕ್ಕೆ ಹೊರಟಿದೆ, N C P Congress and Shiv Sena. ಇದು ವರ್ಕೌಟ್ ಆಗಲ್ಲ. ಆ ಸಂದರ್ಭದಲ್ಲಿ ಶಿವಸೇನಾದ ರಿಟರ್ನ್ ತಮ್ಮ ಹತ್ರನೇ ಬರುತ್ತೆ ಅನ್ನುವ ಒಂದು ನಿರೀಕ್ಷೆ ಬಿ ಜೆ ಪಿಗೆ ಇದ್ದಂಗೆ ಕಾಣುತ್ತೆ. ಶಿವಸೇನೆ ಕೂಡ ಅತಂತ್ರ ಸ್ಥಿತಿಲಿದೆ. ಅವರು ಅವ್ರೀಗ ಈಗ ಈ ಸಿಚುವೇಶನ್ನಲ್ಲಿ ಇದನ್ನು ಬಿಟ್ಬಿಟ್ಟು ಮತ್ತೆ ಬಿ ಜೆ ಪಿ ಹತ್ರ ಹೋಗ್ತಾರೆ ಅಂತ ಒಂದ್ಸಲ ಭಾಳ ಅವ್ರಿಗೆ ಸ್ವಾಭಿಮಾನಿ ಮರಾಠಿ ಮಾಣೂಸ್ ಅವರು. ಸೊ ಅದರಿಂದ ವಾಪಸ್ ಹೋಗೇ ಬಿಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಉದ್ಧವ್ ಠಾಕ್ರೆ ಆರ್ ಅವರ ಯಂಗರ್ ಜನ್ರೇಷನ್ ಅವ್ರ ಮಗ ಆ ರೀತಿ ರಿಯಾಕ್ಟ್ ಮಾಡ್ತಾರೆ ಅಂತಲ್ಲ. They they are ready to fight with B J P, they already decided. ಆದ್ದರಿಂದ ಬಿ ಜೆ ಪಿಯ ನಿರೀಕ್ಷೆ ಹುಸಿಯಾಗುತ್ತೋ ಅಥವಾ ಎಲ್ಲವನ್ನ ಬಿಟ್ಬಿಟ್ಟು ಶಿವಸೇನೆ ವಾಪಸ್ ಹೋಗುತ್ತೋ ಅದು ಹೇಳೋದು ಕಷ್ಟ.
ಈಗ ಇಂಥ ಬೆಳವಣಿಗೆಗಳ ಮಧ್ಯೆ ಒಂದು ಕಡೆ ರಾಜಕಾರಣದ ಬಗ್ಗೆ ಬೇಜಾರಾಗ್ತಿದ್ರೆ, ಇನ್ನೊಂದು ಕಡೆ ಬೇಸರ ಆಗೋದು ಮಾಧ್ಯಮಗಳ ಬಗ್ಗೆ. ಮಾಧ್ಯಮಕ್ಕೆ ಇಷ್ಟು ದಿನ ಆದ್ರೂ ಸರ್ಕಾರ ಬರದೆ ಅಲ್ಲಿ ಜನರ ಕಷ್ಟ ಏನಿರ್ಬೋದು, ಅವರ ಕಷ್ಟಕ್ಕೆ ಸ್ಪಂದಿಸೋ ಒಂದು ಸರ್ಕಾರ ಇಲ್ಲ ಅಂತ ಅನಿಸ್ತಾ ಇಲ್ಲ. ಬದಲಾಗಿ ಅಧಿಕಾರಕ್ಕಾಗಿ ಶಿವಸೇನೆ ಆ ಹಿಂದುತ್ವವನ್ನ ಕೊಲ್ತಾ ಇದೆ ಅನ್ನೋದನ್ನ ಹೆಚ್ಚು ಮಾಡ್ತಾ ಇದೆ. ಹಿಂದುತ್ವ ಮುಖ್ಯ ಆಗ್ತಿದೆಯಾ ಮಾಧ್ಯಮಕ್ಕೆ ಹೊರತು ಜನರ ಕಷ್ಟ ಕೇಳೋದಿಲ್ವಲ್ಲ.
ಅಲ್ಲ, ಯಾವತ್ತೂ ಕೂಡ ಇವತ್ತಿನ ಮಾಧ್ಯಮಕ್ಕೆ ಹಿಂದುತ್ವನೇ ಮುಖ್ಯ. ಸೊ ಇವತ್ತಿನ ಮಾಧ್ಯಮದ ಏನಿದೆ ಅದು ಬಿ ಜೆ ಪಿ ಸರ್ಕಾರವನ್ನು ಉಳಿಸುವ, ಹಿಂದುತ್ವವನ್ನು ಪ್ರತಿಪಾದಿಸುವ ಮನಸ್ಥಿತಿಯಲ್ಲಿ ಇವತ್ತಿನ ಮಾಧ್ಯಮ ಇದೆ. ಆ ಕಾರಣಕ್ಕೆ ಶಿವಸೇನೆ ಮೇಲೆ ಅಟ್ಯಾಕ್ ಮಾಡ್ತಾ ಇರೋದು ಹಿಂದುತ್ವ ನಾಶ ಆಗ್ತದೆ, ಹಿಂದುತ್ವ ಇರಬೇಕಿತ್ತು. ವಾಟ್ ಮಾಧ್ಯಮ ಹೇಳ್ತಾ ಇರೋದು, ಈ ದೇಶದಲ್ಲಿ ಹಿಂದುತ್ವದ ಸಲುವಾಗಿ ಆದರೂ ನೀವಿಬ್ಬರು ಒಂದಾಗಿರಬೇಕಿತ್ತು, ಆದ್ದರಿಂದ ನೀವು ಹಿಂದುತ್ವಕ್ಕೆ ಶಿವಸೇನೆಗೆ ಹೇಳೋದು, ಹಿಂದುತ್ವಕ್ಕೆ ನೀವು ಮೋಸ ಮಾಡುವ ಮೂಲಕ ಇನ್ನೊಂದು ಹಿಂದುತ್ವವನ್ನು ಪತನಗೊಳಿಸೋಕೆ ಹೊರಟಿದ್ದೀರಿ ನೀವು, ಆ ಕಾರಣಕ್ಕೆ ನೀವು ದೇಶದ್ರೋಹಿಗಳನ್ನು ಅರ್ಥದಲ್ಲಿ. ಸೊ ನನಗಿದು ಆಶ್ಚರ್ಯ ಆಗಲ್ಲ, ಯಾಕಂದರೆ ನೀವು ಕಳೆದ ಎರಡು ದಿನಗಳಿಂದ ರಾಷ್ಟ್ರೀಯ ವಾಹಿನಿಗಳು ಬಹುಮುಖ್ಯವಾಗಿ ಹಾಗೆ ಪ್ರಾದೇಶಿಕ ವಾಹಿನಿಗಳು ರಿಯಾಕ್ಟ್ ಮಾಡ್ತಾ ಇರುವ ರೀತಿ ಅದೇ ಇದೆ. ಅಂದರೆ ಬಿ ಜೆ ಪಿ ಶಿವಸೇನೆ ಸರ್ಕಾರ ಮಹಾರಾಷ್ಟ್ರದಲ್ಲಿ ಇರಬೇಕಾಗಿತ್ತು ಅನ್ನುವುದು ಒಟ್ಟಾರೆ ಮಾಧ್ಯಮದ ಬಯಕೆ, ಇಷ್ಟ. ಅದು ಅದು ಆಗುತ್ತಾ ಇಲ್ಲ ಅನ್ನೋದಕ್ಕೆ ಸಿಟ್ಟು. ಅದೇ ರೀತಿ ಎಲ್ಲೋ ಕಾಂಗ್ರೆಸ್ ಎನ್ ಸಿ ಪಿ ಶಿವಸೇನೆ ನಡುವೆ ಒಪ್ಪಂದ ಆಗ್ಬಿಡುತ್ತೇನೋ ಅನ್ನುವ ಭಯ, ಆತಂಕ. ಆ ಕಾರಣಕ್ಕೆ ಎಲ್ಲ ಆ್ಯಂಕರ್ಗಳು ತಮ್ಮ ಗಂಟ್ಲಿರಟ್ಟು ಒದರ್ಕತಾ ಇದ್ದಾರೆ, ಹಿಂದುತ್ವ ಹಿಂದುತ್ವ ಹಿಂದುತ್ವ. ಯಾವುದೋ ನನ್ನ ಮಕ್ಕಳು ಇವರು ಕಾವಿ ಹಾಕಬಿಟ್ಟು ಅಲ್ಲೆಲ್ಲೋ ಹಿಂದುತ್ವದ ಹೇಳೋರನ್ನ ಏಜೆಂಟ್ರುಗಳಾಗೆ ವರ್ತನೆ ಮಾಡ್ತಾರೆ. ಮಾಧ್ಯಮ it has gone to dogs.
ಕಡೆಯದಾಗಿ ನೀವು ಮೊದಲೇ ಪ್ರಸ್ತಾಪ ಮಾಡಿದಂಗೆ MAHAPATANA ಇದು ಅಂತ ಅಂದ್ರೆ, ಈಗ ಆಗ ಒಂದು ಕಾಲದಲ್ಲಿ ಬಿಜೆಪಿಯಲ್ಲಿ ಮಹಾಜನ್ ಥರದ ನಾಯಕರಿದ್ರು, ಬಾಳ್ ಠಾಕ್ರೆ ಶಿವಸೇನೆಗೆ ಬಂದರೆ, ಕಾಂಗ್ರೆಸ್ನಲ್ಲೂ ಅಷ್ಟು ದೊಡ್ಡ ದೊಡ್ಡ ನಾಯಕರಿದ್ರು. ಆದರೆ ಇವಾಗ ಒಂದು ನಾಯಕತ್ವ ಅನ್ನೋದೇ ಇಲ್ಲ. ಈ ಎಲ್ಲ ಹಿನ್ನೆಲೆಯಲ್ಲಿ ರಾಜಕೀಯದ
ಹೌದು, ಇವತ್ತಿನ ರಾಜಕಾರಣದಲ್ಲಿ ಎಲ್ಲ ಏಜೆಂಟ್ಗಳಿದ್ದಾರೆ. ರಾಜಕಾರಣಿಗಳು ಅಂದರೆ ರಿಯಲ್ ಎಸ್ಟೇಟ್ ಏಜೆಂಟ್ಗಳು, ಉದ್ಯಮಪತಿಗಳ ಏಜೆಂಟ್ರುಗಳು, ಯಾರು ಅಕ್ರಮ ವ್ಯವಹಾರಗಳನ್ನು ಮಾಡ್ತಾರೆ ಅವ್ರ ಏಜೆಂಟ್ರುಗಳು, ಇಂತಹದ್ದು ಒಂದು ಕಡೆ ಬಂದವರಿದ್ದಾರೆ. ಇವ್ರ ನಡುವೆ ನಾಯಕತ್ವ ದುರ್ಬಲ ನಾಯಕತ್ವ, ಅವರು ನಿಜವಾದ ಅರ್ಥದಲ್ಲಿ ನಾಯಕರಾಗೇ ಇರಲಿಲ್ಲ. ಅಂದರೆ ನನಗನ್ನಿಸುವ ಕಾಂಗ್ರೆಸ್ನಲ್ಲಿ ನೆಹರು ನಂತರದ ಇಂದಿರಾ ಗಾಂಧಿಯವರೆಗೆ ನಾಯಕತ್ವ ಕುಸಿತ ಬಂತು. ಅದಾದಮೇಲೆ ಆ ಕುಟುಂಬ ಆ ಶಕ್ತಿಯನ್ನು ಕಳ್ಕೊಬಿಟ್ಟಿದೆ ಅಂತ ನನಗೆ ಅನಿಸುತ್ತೆ. ಕಾಂಗ್ರೆಸ್ನ ನೆಹರು ಕುಟುಂಬ ನಾಯಕತ್ವದ ಶಕ್ತಿಯನ್ನು ಕಳೆದುಕೊಂಡು ಅಧಪತನ ಹೋಗಿದೆ. ಆದರೆ ಕಾಂಗ್ರೆಸ್ ಇವರೆಲ್ಲ ಬಾಲಬುಡಕರ ನಾಯಕರು, ಅವರಿಗೆ ನೆಹರು ಕುಟುಂಬದವರೇ ಬೇಕು, ಅವರೇ ಓಟ್ ತರ್ತಾರೆ ಅನ್ನುವ ಭ್ರಮೆಯಲ್ಲಿದ್ದಾರೆ. ಆ ರೀತಿ ಅಲ್ಲಿ ನಾಯಕತ್ವದ ಕೊರತೆಯ ಸಮಸ್ಯೆ ಉಂಟಾದರೆ ಬಿ ಜೆ ಪಿಯಲ್ಲಿ ಒಂದು ತತ್ವಬದ್ಧ ನಿಷ್ಠ ನಾಯಕತ್ವ ಕಾಣ್ತಾ ಇಲ್ಲ. They are also ಇವತ್ತಿನ ನಾಯಕತ್ವ ಕೂಡ ಒಂದು ಸೇಲ್ಸ್ಮೆನ್ರಂತೆ ನನಗೆ ಕಾಣ್ತಾರೆ ಅವರು, ಮಾರಾಟದ ಏಜೆಂಟ್ರುಗಳಂತೆ. ಅವರಿಗೆ ಅದ್ವಾನಿ ಅವರಿಗೆ ಅಟ್ಲೀಸ್ಟ್ ಅದ್ವಾನಿಗೆ ಇದ್ದಂಥ ಒಂದು ಕಮಿಟ್ಮೆಂಟ್ ಆಗಲಿ, ವಾಜಪೇಯಿಗಿದ್ದ ದೂರದೃಷ್ಟಿ ಆಗಲಿ, ಅದು ಯಾವುದೂ ಕಾಣ್ತಾ ಇಲ್ಲ. ಈ ವ್ಯಾಪಾರಿ ಇದಾಗಿದ್ದಾರೆ. ಇನ್ನು ಶಿವಸೇನೆ ಬಾಳಾಸಾಹೇಬ್ ಠಾಕ್ರೆ ಅಂತ ವ್ಯಕ್ತಿತ್ವ ಈ ಮಕ್ಕಳಿಗೆಲ್ಲ ಬರೋದಕ್ಕೆ ಸಾಧ್ಯನೂ ಇಲ್ಲ, because ಅವ್ರ ಹೋರಾಟದ ಹಿನ್ನೆಲೆ ಬೇರೆ ಆಗಿದೆ. ಇದರ ನಡುವೆ N C P Sharad Pawar playing his game, is playing his game.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಪ್ರೇಕ್ಷಕರೇ. ಮತ್ತೆ ನಾಳೆ ಬರ್ತೀವಿ, ಇನ್ನೊಂದು ವಿಚಾರದೊಂದಿಗೆ ಮಾತಾಡ್ತೀವಿ, ಚರ್ಚೆ ಮಾಡ್ತೀವಿ. ಎಲ್ಲರೂ ಕೂಡ ಶುಭರಾತ್ರಿ, ನಮಸ್ಕಾರ.